ಕೊಡು.
ಇದು ನೋಡಿ, ನಮ್ಮ ಅವ್ವ ಕೊಟ್ಟಿರೋ ರಿಂಗ್. ಒಂದ್ ನಿಮಿಷ, ಒಂದ್ ನಿಮಿಷ ಇರು.
ಅವು ನಿಂಗೆ ಕೊಟ್ಟಿದ್ದಲ್ಲ, ಅವು ನಂಗೆ ಕೊಟ್ಟಿದ್ದು. ಕೊಡು, ರಿಂಗ್ ಕೊಡು. ಇಲ್ಲ ಇಲ್ಲ, ನಾನೇನು ದಡ್ಡ ಅಲ್ಲ, ಆಯ್ತಾ? ನಾನೇನು ಹೇಳಿದ್ರೆ ಎಳ್ಸ್ಕೊಳಕ್ಕೆ ಹಂಗಾಗಿ
ಏಯ್, ಅವಳು ಸಾಯಂಕಾಲ 1000 ರೂಪಾಯಿ ಖರ್ಚಾದ್ರೆ ಅವಳು ಕಳ್ಸಿಕೊಡ್ತಾನೆ ಸುಮ್ಕೂರು.
ಈ ಥರ ನನಗೆ ಆಗದೆ ಇರೋರು ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸೊ ಎಲ್ಲರೂ
ಅಲ್ಲ, ನಂಬಿಕೆ ಮೇಲಿದ್ದೆ, ಬಟ್ ಅವಳು ಡ್ರಾಮಾ ಕ್ವೀನ್ ಅವಳು.
ನನ್ನ ತಮ್ಮನ ಮಧ್ಯೆ ದೊಡ್ಡ ಜಗಳ ಆಯಿತು. ಅವನು ನನ್ನ ಕರ್ಕೊಂಡು ಹೋಗ್ತೀನಿ ಒಂದಿನ ಹೊಡ್ಕೊಂಡು ಅವನ ಮೂಗಲ್ಲಿ ರಕ್ತ ಬಂದ್ಬಿಟ್ಟು. ನಾವು ಹೋರಾಡ್ತಿರೋದು ಈ ರಿಂಗಿಗೋಸ್ಕರ.
ಇದ್ರಾಗ ಎಂಥದಿಲ್ಲ, ಒಂದು ಗ್ರಾಮು ಇಲ್ಲ.
ಅದರಲ್ಲಿ ಜೀವ ಕೂಡ ಇಲ್ಲ.
ನಂಗೆ ರಿಂಗ್ ಬೇಕೇ ಬೇಕು. ಅದೇನಾರ ಆಗಲಿ. ಸೊ ಅಲ್ಲಿಂದ ಅಲ್ಲಿಗೆ ಮರಿಬೇಕು, ದೊಡ್ಡವರಾಗ್ಲಿ ಸಣ್ಣವರಾಗ್ಲಿ. ಇಲ್ಲ ಅಂದ್ರೆ ಅದು ಹೇಳ್ತಾರಲ್ಲ, ದೂರ ಆಗ್ತೀವಿ. So friendship.
Good morning guys. ಇವತ್ತು ಆ್ಯಕ್ಚುಲಿ ನಾನು ಬೆಂಗಳೂರು ಹೋಗೋಣ ಅಂತ ಇದ್ದೀನಿ. Because ನಾನು ಅಕ್ಕ ಪಪ್ಪುನ ಕಳಿಸ್ಬೇಕು ಅಂತ ಬಂದಿದ್ದು. ಸೊ ಅದೆಲ್ಲ ಮುಗೀತು. ಅದನ್ನು ಮುಗಿಸಿ ಇವತ್ತು ನಾನು ನನ್ನ ತಮ್ಮ ಕಾರಲ್ಲಿ ಹೋಗೋಣ ಅಂತ ಇದ್ದೀವಿ. ಇದು ನೋಡಿ, ಬೆಳಗ್ಗೆ ತಿಂಡಿಗೆ ಅಮ್ಮ ರೊಟ್ಟಿ ಮತ್ತು ಮೀನು ಸಾರು ಮಾಡಿದರು. ಈವನ್ ಕಜ್ಜಾಯ ಕೂಡ ಇತ್ತು, ಬಟ್ ಕಜ್ಜಾಯ ನಿನ್ನೆ ಅವ್ವ ಮಾಡಿಕೊಟ್ಟು ಕಳಿಸಿದ್ದು, ಅಂದರೆ ಫಂಕ್ಷನ್ಗೆ. ಸೊ ನಾವು ತಿಂಡಿ ತಿನ್ಕೊಂಡು ಬೆಳಗ್ಗೆ 10 ಗಂಟೆ ಹಂಗೆ ಹೊರಟ್ಬಿಟ್ರೆ ಆಲ್ಮೋಸ್ಟ್ ಒಂದು 3-4 ಹಂಗೆ ಎದ್ಬಿಡ್ತೀವಿ. ಒಂದು 5-6 ಅವರ್ಸ್ ಅಂತೂ ಬೇಕು ಬೆಂಗಳೂರು ಹೋಗೋಕ್ಕೆ. ಸೊ ಹಂಗಾಗಿ ಪ್ಲ್ಯಾನ್ ಮಾಡಿದ್ದೀನಿ. ಅಂದರೆ ನಾವು ಕಾರಲ್ಲಿ ಹೋಗ್ತಾ ಇದ್ದೀವಿ, ನಾನು ಟ್ರೈನೆಲ್ಲ ಬುಕ್ ಮಾಡಿಲ್ಲ. Because ನಮಗೆ ಅವನಿಗೆ ಕಾರು ಬೆಂಗಳೂರಿಗೆ ತೊಗೊಂಡು ಹೋಗಬೇಕು.
ಗೈಸ್, ಇವನಿಗೆ ಕಜ್ಜಾಯ ಸಿಕ್ಕಿದೆ, ಎಲ್ಲಿ ಸಿಕ್ತು ಅಂತ ಗೊತ್ತಿಲ್ಲ.
ಸೊ ಹಾಗಾಗಿ
ಸುಮ್ಮನೆ ಕೊಡಲ್ಲ.
ಒಂದ್ ಕೊಡ, ಒಂದ್ ಕೊಡು ಪ್ಲೀಸ್, ಒಂದ್ ಕೊಡು.
ಹ್ಞೂ, ಅದು ತಗೋಬ, ಒಳಗಡೆ ಇದೆ. ಸುಮ್ಮನೆ ಸುಮ್ಮನೆ.
ಏನ್ ಮಾಡ್ತೀಯಾ ಸುಮ್ಮನೆ ಇರಲಿಲ್ಲ ಅಂದ್ರೆ?
ಅಪ್ಪಾಜಿ.
ಸೊ ಗೈಸ್, ನನಗೂ ಎರಡು ಕಜ್ಜಾಯ ಸಿಕ್ತು, ಸುಟ್ಟಿರೋದು ಒಲೆಯಲ್ಲಿ. ಇವನ ಹತ್ರ ಇರೋದು ನನಗೆ ಅವಶ್ಯಕತೆ ಇಲ್ಲ, ನಾನೇ ಹೊಸದಾಗಿ ತೊಗೊಂಡು ಬಂದೆ.
ಇದು ನೋಡಿ, ಈ ಸೌಂಡೇ ಎಷ್ಟು ಸಖತ್ತಲ್ಲ ಆ ಫಿಶ್ ಫ್ರೈದು. ಅದು ಒಲೆಯಲ್ಲಿ, ಅಂದರೆ ಬೆಂಕಿ ಒಲೆಯಲ್ಲಿ ಮಾಡಿದಾಗ. ನಾವು ಮಧ್ಯಾಹ್ನ ಹೋಗ್ತೀವಲ್ಲ, ಸೊ ಮನೆಯಿಂದನೇ ಊಟ ತೊಗೊಂಡೋಗಿ ಅಂತ ಹೇಳಿದರು. Because ಮತ್ತೇನೋ ಹೋಟ್ಲಲ್ಲೆಲ್ಲ ನಿಲ್ಲಿಸ್ತೀರಾ, ಮನೇಲೇ ಮೀನು ಸಾರು ಮತ್ತು ಫ್ರೈ ಎಲ್ಲ ಕೊಟ್ಬಿಡ್ತೀವಿ, ನೀವು ಅಲ್ಲಿ ಹೋಗಿ ಊಟ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ಹಂಗಾಗಿ ಅವ್ರು ರೆಡಿ ಮಾಡ್ತಾಯಿದ್ರು ಅಮ್ಮ.
ಸೊ ಗೈಸ್, ನಾನಿವಾಗ ಊರಿಗೆ ಹೊರಟಿ, ಸಾರಿ, ಬೆಂಗಳೂರಿಗೆ ಹೊರಟಿದ್ದೀನಿ. ಆಲ್ರೆಡಿ 12 ಗಂಟೆ ಆಗಿದೆ. ಇವ್ನು ಇನ್ನೂ ಬರ್ತಾ ಇಲ್ಲ. ನನಗೆ ಅರ್ಥನೇ ಆಗಲ್ಲ, ನಾನು ಒಬ್ಳು ಹುಡುಗಿಯಾಗಿ ಎಷ್ಟು ಬೇಗ ರೆಡಿ ಆಗ್ತೀನಿ, ಬಟ್ ಈ ಹುಡುಗರು ಯಾಕೆ ಇಷ್ಟು ಟೈಮ್ ತಗೋತಾರೆ ಅಂತ. ಇದು ಒಂದು ನನ್ನ ತಂಗಿಗೆ ಗಿಫ್ಟ್ ಕೊಡೋಣ ಅಂತಿದ್ದೀನಿ, because ಅವಳು ನಮಗೆಲ್ಲ ಪಾಪ ರೆಡಿ ಮಾಡಿ ಇಟ್ಟಿದ್ದಾಳೆ ಊಟಕ್ಕೆ. ಮಧ್ಯಾಹ್ನ ಊಟಕ್ಕೆ ಎಲ್ಲೂ ಹೋಟೆಲ್ಗೆ ಹೋಗೋದು ಬೇಡ ಅಂತ ಹೇಳಿ ನಮಗೆ ಫಿಶ್ ಫ್ರೈ, ಅನ್ನ, ಸಾರು ಎಲ್ಲ ರೆಡಿ ಮಾಡಿದ್ದಾಳೆ. ಸೊ ಹಂಗಾಗಿ ಗಿಫ್ಟ್ ಕೊಡ್ತಾಯಿದ್ದೀನಿ. ಆದರೆ ನನ್ನ ಜೊತೆ ಮಾತಾಡ್ತಾ ಇಲ್ಲ, ಸೊ ಇಸ್ಕೋತಾಳ ಇಲ್ವಾ ಅಂತ ಒಂದ್ಸರಿ ನೋಡೋಣ.
ಹಾ, ಹೌದೌದು, ಹೌದು ಸರ್, ಹೌದು
ತಗೋಕಿರ್ತ. ಇಲ್ಲಿ ನೋಡಿ, ಮಾತಾಡ್ತಿಲ್ಲ ಅಂದರೂ ಇಸ್ಕೊಂತ ಇದ್ದಾಳೆ. ಅದು ಹೆಂಗೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಹೌದು ಹೌದು ಹೌದು.
ಮಾತಾಡ್ತಿಲ್ಲ ಅಂದರೆ ಅದೆಲ್ಲ ಇಸ್ಕೋಬಾರ್ದು ತಾನೇ ನಾವು ಕೊಟ್ಟಿದ್ದು?
ಸರ್, ಇವಾಗ ಅವರಿಗೆ ಜಸ್ಟ್ ಫ್ರೀ ಬಿದ್ದೆ ಮತ್ತೆ ಇದಿದ್ದಾರೆ ಸರ್, ಅಷ್ಟೇ.
ನೋಡಿ ಗೈಸ್, ನನ್ನ ಹತ್ರ ಮಾತಾಡ್ತಿಲ್ಲ ಅಂದರೆ ನನ್ನ ಗಿಫ್ಟ್ ಇಸ್ಕೊಂಡಿದ್ದಾಳೆ.
ಅದು ಇರಬೇಕು.
ಇದು ಯಾವ ಥರ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಆ ಥರನೇ 20 ಕೆಜಿ ಇದ್ದಾರೆ ಸರ್.
ಸೊ ಜನ ಏನಾದ್ರು ಇಸ್ಕೋತಾರೆ, ಬಟ್ ನಮ್ಮ ಹತ್ರ ಮಾತಾಡಲ್ಲ ಅಷ್ಟೇ ಅಲ್ಲ ಲಾಜಿಕ್ ಇಲ್ಲಿರೋದು.
ಯಾಕಂದ್ರೆ ಸರ್, ಯಾರೇ ಆಗಲಿ 2-3 ಅವರ್ಸ್ ಸರ್ವಿಸ್ ಕಾರ್ ಕೊಡಲ್ಲ ಅವರು.
<laughs> ನೀವು ನಮ್ಮಮ್ಮ ನೈಟಿ ಹಾಕೊಂಡಿದ್ದಾರೆ.
ಏನು ಕೊಟ್ಟರೆ ಸರ್ ಒನ್ ಡೇ ಮಾಡ್ಬೋದು, 2 ಡೇ ಮಾಡ್ಬೋದು ಸರ್.
ಅದು ಎಷ್ಟು ಕೆಟ್ಟದಾಗಿರೋ ನೈಟಿ ಹಾಕೊಂಡಿದ್ದಾಳೆ ಅಂದರೆ ಊಹೆಗೂ ನಿಲ್ಕಲ್ಲ ಯಾರಿಗೂ.
ಲಾಂಗ್ ಟರ್ಮು ಸರ್ ಯಾರು ಮಾಡೋದಿಲ್ಲ, ಜನರಲ್ ಆಗಿ ಹೇಳ್ತಾರೆ ಸರ್ ನಿಮಗೆ. ಸರ್, ಯಾಕಂತ ಹೇಳಿದ್ರೆ ಈಗ ನೋಡಿ ಸರ್, 2 ಅವರಿಗೆ ಬರಬೇಕು ಅಂದ್ರು ಅವ್ರು ಅಲ್ಲಿ ಬಂದು ಹೋಗ್ಬೇಕು, 5 ಅವರಿಗೆ ಅಂದ್ರು ಬಂದೇ ಸರ್ ಹೋಗ್ಬೇಕಲ್ಲ ಸರ್.
ನಾನು ಹೇಳಿದೆ ಅಲ್ಲ, ನನ್ನ ತಮ್ಮ ಯಾವಾಗಲೂ ಕಾಲಲ್ಲಿ ಇರ್ತಾನೆ ಅಂತ. ಸೊ ಕಾಲಲ್ಲಿದ್ದಾನೆ,
ಅವರಿಗೆ ಟ್ರಾವೆಲ್ ಟೈಮು ನಿಯರ್ ಬೈ ಅವ್ರು ಇರ್ತಾರ ಇಲ್ಲ ಅಂತ ಅದು ಗೊತ್ತಿಲ್ಲ.
ಯಾವಾಗಲೂ ಕಾಲಲ್ಲಿ ಇರ್ತಾನೆ, ಎನಿ ಟೈಮ್.
ಸೊ ಎಲ್ಲದೂ ಕೂಡ ನಾವು ಹಿಂಗೆ ಚೆಕ್ ಮಾಡ್ಬೇಕಲ್ಲ.
ಬಾಬಾ, ನಂಗೆ ಹಣ್ಬೇಡ.
ಹಂಗಾಗಿ ಸರ್ ಇದು ಸರಿ ಪ್ರಾಬ್ಲಮ್ ಆಗತ್ತೆ ಸರ್.
ಹ್ಞೂ, ನಂಗೆ ಹಣ್ಬೇಡ.
ನೀವು
ಸೊ ಗೈಸ್, ನಾನಿವಾಗ ಹೊರಟಿದ್ದೀನಿ ಬೆಂಗಳೂರಿಗೆ. ಆ್ಯಕ್ಚುಲಿ ಹೋಗೋಕ್ಕೆ ಮನಸ್ಸೇ ಇಲ್ಲ, ಇಲ್ಲಿರೋದೇ ಏನೋ ಒಂಥರ ಚೆನ್ನಾಗಿದೆ. ಬಟ್ ಏನು ಮಾಡೋದು, ಹೋಗಲೇಬೇಕಲ್ಲ. ನನಗೆ ಆಫೀಸ್ ಹಾಕ್ಬಿಟ್ಟಿದ್ದಾರೆ ಮಂಡೆಯಿಂದ, ಸೊ ಅದಕ್ಕೋಸ್ಕರ ನಾನು ಹೋಗಲೇಬೇಕು. ನಮ್ಮಮ್ಮ ಹೇಳ್ತಾಯಿದ್ರು, ಇವಾಗೆಲ್ಲ ಎಷ್ಟು ದಪ್ಪ ಆಗಿದ್ದೀರ ಅಂದರೆ ಎಲ್ಲ ಫುಲ್ ಫ್ರೀ ಟಿ ಶರ್ಟ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೀರಲ್ಲ ಅಂತ. ಸೊ ಇದು ಫುಲ್ ಫ್ರೀ ಸೈಜ್ ಇರೋ ಟಿ ಶರ್ಟ್. ಅದಕ್ಕೆ ಹೇಳಿದೆ ಇವಾಗಿನ ಟ್ರೆಂಡ್ ಇದು ಸ್ಟೈಲ್ ಅಂತ ಹೇಳಿ ಅಂತ. ಇದಕ್ಕೆ ನಾನು ಇನ್ನೂ ಇದು ಹಾಕ್ಸೇ ಇಲ್ಲ ಗೈಸ್, ಹಾಕ್ಸ್ಬೇಕು. 12 ಗಂಟೆ ಆಗಿದೆ, 10 ಗಂಟೆಗೆ ಹೋಗೋಣ ಅಂತ ನಾನು ಪ್ಲ್ಯಾನ್ ಮಾಡಿದ್ದು. ಇವಾಗ ಆಲ್ರೆಡಿ 12 ಗಂಟೆ ಆಗಿದೆ. ಸೊ ಗೊತ್ತಿಲ್ಲ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಬೆಂಗಳೂರು ಅಂತ. ಅವನು ದೊಡ್ಡ ಕಳ್ಳ, ಅವನಿಗಂದ್ರೆ ಕಾಲ್ಸ್ ಬರ್ತಾನೆ ಇದೆ. ಸೊ ಹಂಗಾಗಿ ನಮ್ಮ ಚುಟ್ಕಿನ ನೋಡ್ಕೊಂಡು ಹೋಗೋಣ ಅಂದರೆ ಆಗಲ್ಲ ಗೈಸ್, ಅವಳು ದೂರ ಇದ್ದಾಳೆ. ಸೊ ಹಿಂಗೆ ಹೋಗಿದ್ದಷ್ಟೇ.
ನಾನು ವಾಪಸ್ ಕೊಡ್ತೀನಿ ಕೊಡು, ಅಲ್ಲಿ ರೀಚ್ ಹಾಕೋ ನಾನು ಕೊಡ್ತೀನಿ.
ಹೋಗ್ತಾ ಕೊಡ್ತೀನಿ ಬಾ,
ಇಲ್ಲ ಇಲ್ಲ, ನೀನು
ಹೋಗ್ತಾ ಕೊಡ್ತೀನಿ ಬಾರಾ.
ನೋಡು ಫೇಸು ಮುಖ ಚಂದ.
ಗೈಸ್ ನೋಡಿ ಗೈಸ್, 12 ಗಂಟೆ ಆಯಿತು, ಇನ್ನೂ ಹೊಡ್ತಿಲ್ಲ ಇವನು. ರೀಚ್ ಆಗೋದು ಎಷ್ಟು ಗಂಟೆಗೆ?
ಬೇಗ ರಿಂಗ್ ಕೊಡು, ರಿಂಗ್ ಕೊಡು, ನಾನು ವಾಪಸ್ ಕೊಡ್ತೀನಿ. ಓಕೆ ಕೊಡು, ರಿಂಗ್ ಕೊಡು, ಕೊಡು ರಿಂಗು ವಾಪಸ್ ಕೊಡ್ತೀನಿ ಕೊಡು, ವಾಪಸ್ ಕೊಡ್ತೀನಿ ಕೊಡು.
ನಾನು ಕೊಡ್ತೀನಿ, ನಾನು ಕೊಡ್ತೀನಿ ತಡಿ. ನಾನು ಕೈ ನೋವುತ್ತೆ.
ಸುಮ್ಮನಿರೋ, ನಾಟಕ ಮಾಡ್ದಷ್ಟು ಇದಾಗತ್ತೆ.
ಅಪ್ಪಾಜಿ ಅಪ್ಪಾಜಿ.
ಇಲ್ಲ ಇಲ್ಲ, ನಾನೇನು ದಡ್ಡ ಅಲ್ಲ ಆಯ್ತಾ, ನಾನೇನು ಹೇಳ್ತಾರೆ ಎಣ್ಸ್ಕೊಳಕ್ಕೆ.
ಏ ಸುಮ್ಕಿರ, ಅವಳು ಸಾಯಂಕಾಲ 1000 ರೂಪಾಯಿ ಖರ್ಚಾದ್ರೆ ಅವಳು ಕಳ್ಸಿಕೊಡ್ತಾನೆ.
ಹಂಗಾಗಿ
ಕಷ್ಟ ಆದರೂ ಇಷ್ಟಪಟ್ಟು ಮಾಡ್ಕೋಬೇಕಷ್ಟೇ. ನಮ್ಮ ಲೈಫ್ ನಾವು ಲೀಡ್ ಮಾಡ್ಕೋಬೇಕು. ಬೇಡ್ಕೊಳ್ಳೋಂಥದ್ದೇನಿಲ್ಲ. ಒಂದಲ್ಲ ಎರಡಲ್ಲ ಮೂರು ಮಾತು ಬೇಡ್ಕೆ, ನಾವು ನಾಲ್ಕನೇ ಮಾತಿ ಬೇಡಕ್ಕೆ ಹೋಗ್ಬಾರ್ದು.
ಹೋಗೆಲ್ಲ ಹಾಕಿಟ್ಟಿವಿ.
ಅವಳಿಗೆ ಸಿಂಪಲ್ ಇತ್ತು, ಮನೆ ಮೇಲಿದ್ದಾಗಲೇ ಏನು ಗೊತ್ತ ಹಿಂಗೆ ಮಾಡ್ಕೊಟ್ಟಿದ್ರೆ ಕೆಳಗೆ ಬಂದು ಡ್ರಾಮಾ ಇಷ್ಟು ಕ್ರಿಯೇಟ್ ಮಾಡಿ ಅವಳು ಆರಾಮ ನೋಡಿ ಇದು ಮಾಡಿ
ನೋಡಿ ಗೈಸ್, ನಮ್ಮ ಅವ್ವ ಕೊಟ್ಟಿದ್ದ ರಿಂಗ್ ಕೊಟ್ಟಿಲ್ಲ ಅಂತ ಹೇಳಿ ಇವಾಗ ಅವ್ನು ಕರ್ಕೊಂಡು ಹೋಗ್ತಾ ಇಲ್ಲ.
ಅನ್ನೋದೇ ಇಲ್ಲ.
ಇವ್ ನನ್ನ ಅಕೌಂಟ್ನ ರಿಪೋರ್ಟ್. ಈ ಥರ ನನಗೆ ಆಗದೆ ಇರೋರು ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸೊ ಅದಕ್ಕೋಸ್ಕರ ಅಂತ ತಲೆಲ್ಲ ಕೆಡ್ಸ್ಕೊಳ್ಳಲ್ಲ. ಇದಿಲ್ಲ ಅಂದರೆ ಇನ್ನೊಂದು ಚಾನಲ್, ಇದಿಲ್ಲ ಅಂದರೆ ಇನ್ನೊಂದು ಚಾನಲ್ ಅಷ್ಟೇ. ನನಗೆ ಯೂಟ್ಯೂಬ್ ಮುಂದೆ ಇನ್ನೂ ಇನ್ಕಮ್ಮು ಜನ್ರೇಟ್ ಆಗ್ತಾಯಿಲ್ಲ, ಈವನ್ ಇನ್ಕಮ್ಮು ನನಗೆ ಬರಲ್ಲ ಇನ್ನು. ಸೊ ಆಮೇಲೆ ನೋಡೋಣ ಅದೆಲ್ಲ ಬಂದಾದಮೇಲೆ. ಇವಾಗೇನು ಟೆನ್ಷನ್ ಇಲ್ಲ, because ನನಗೆ ಆಫೀಸ್ ಅಂತ ಇದೆ, ಕೆಲಸ ಅಂತಿದೆ, ಸ್ಯಾಲ್ರಿ ಅಂತ ಬರುತ್ತೆ. So I don't have any issues.
ಈ ಹೋಗ್ಬೇಕಾದ್ರೆ ಕರ್ಕರ ಮಾಡ್ಕೊಂಡು ಹೋಗೋದು, ರಾಂಗ್ ಹೋಗೋದು, ಒಳ್ಳೆ ಮಟ್ಟ ಹೋಗಿ ಹೇಳ್ರೆ, ಗೊತ್ತಾಯ್ತಾ?
Okay.
ಎಲ್ಲದನ್ನು ಅರ್ಥ ಮಾಡ್ಕೊಳ್ರಿ.
ಹಲ್ ಮುರಿದೋಗಿತ್ತಲ್ಲ ನಿಂದು ಒಂದು.
ಅವಳು ಹಣೆ ಹಾಕಿ ಇಸ್ಕೊಂಡಿಲ್ಲ, ಮೋಸ ಮಾಡಿ ಇಸ್ಕೊಂಡಿದ್ದು.
ಇವನು ಬಲ್ಮುರಿ, ಇವನು ಬಲ್ಮುರಿ ಗಣೇಶ, ತುಂಬಾ ಸ್ಟ್ರಾಂಗ್ ಗಣೇಶ.
ಅವಳು ಮೋಸ ಮಾಡಿ ನನ್ನ ಹತ್ರ ಕೇಳಿಸ್ಕಲ್ ಫಸ್ಟು.
ಹ್ಮ್.
ಅವಳು ನನ್ನ ಹತ್ರ ಅವಳು ಇಸ್ಕೋಬೇಕಾದ್ರೆ ಮೋಸ ಮಾಡಿ ಅವಳು ಇಸ್ಕೊಂಡಿದ್ದು.
ಈ ಮೋಸ ಮಾಡಿ ಎಷ್ಟು ವರ್ಷ ಆಯ್ತು ಇವಾಗ?
ಹಂಗಾಗಿ ಒಂದು ವರ್ಷ ಆಯ್ತು.
ಒಂದ್ ವರ್ಷ ಆಯ್ತು.
ಹಾ, ಇಲ್ಲ, ನಂಬಿಕೆ ಮೇಲಿದ್ದೆ.
ಒಂದ್ ವರ್ಷ ತನಕ ಮೋಸ ಆದ್ರೆ ಗೊತ್ತಾಗಿಲ್ಲ.
ಬಟ್ ಅವಳು ಡ್ರಾಮಾ ಕ್ವೀನ್. ಅವಳು ಇತ್ತು, ಎಲ್ಲದು ಮಾಹಿತಿ ಇತ್ತು.
ಈಗ ಅವಳು ತತ್ಕಾಲ್ ಟಿಕೆಟ್ ಬುಕ್ ಮಾಡಿ ಬರೋದನ್ನೇ ಗೊತ್ತಿರ್ಲಿಲ್ಲ ಡ್ರಾಮಾ ಕ್ವೀನ್ ಅಂತ.
ತತ್ಕಾಲ್ ಟಿಕೆಟ್ ನಾನು ಹೇಳಿಲ್ಲಪ್ಪ ಅವಳಿಗೆ. ನೀನು ಫಸ್ಟ್ ಆಫ್ ಆಲ್ ಮಾಹಿತಿ ತಿಳ್ಕೊ ಅವಳು.
ಮತ್ತೆ ಹ್ಮ್.
ಏ, ಅನ್ನ ತಿನ್ನ ಬಾಯಲ್ಲಿ ಮಾತಾಡು ಮರೆಯ, ನೀನೇ ಹೇಳ್ದಲ್ಲ ನಾನು
ಹಂಗಾಗಿ ನಾನು ಅವಳಿಗೆ ಎಲ್ಲೂ ಹೇಳಿದೆ ನೀನು ಬಾ ಅಂತೇಳಿ. ಮೆಸೇಜ್ ಈಗಲೂ ಇದೆ. ನಾನು ಹರ್ಲಾ ಅಂತ ಹೇಳಿದ್ಕೆ ನೋಡಿ ಏನ್ ಮಾಡ್ತೀಯ ಅಂತ ಹೇಳಿದೆ ನಾನು.
ಕಾಲ್ ಮಾಡಿ. ನಾನೇನು ಹೇಳ್ದೆ?
ಮತ್ತೆ ಈಗಲೂ ಅವಳಿಗೆ ನಾನು ಆವಾಗಲೂ ಅವಳಿಗೆ ಹಿಂಗೆ ಬಾ ಅಂತ ಹೇಳಿಲ್ಲ, ನಿನ್ನ ಇಷ್ಟ ಅಂತ ಹೇಳಿದ್ದು ನಾನು, ಆಯ್ತಾ?
ತತ್ಕಾಲ್ ಮಾಡ್ಲಾ ಅಂತ ಕೇಳ್ದೆ, ನಂಗೂ ಮಾಡು ಅಂತ ಹೇಳಿದಾನೆ.
ನನಗೂ ಮಾಡು ಅಂತ ಹೇಳಿದ್ದು ಯಾವಾಗಂದ್ರೆ ಆಮೇಲೆ will try. No no, ಆಯ್ತಾ, ಹೋಗೋಣ ಬಾ ಅಂತ ರಿಸೆಪ್ಷನ್ಗೆ, ಅವ್ರ ಮದುವೆಗೆ ರಿಸೆಪ್ಷನ್. ಯಾವಾಗ ಮನೆಗೆ ಹೋಗ್ತೀಯಾ? ನಾನು ಬರ್ಲ ನಿನ್ ಜೊತೆಗೆ. ಸರಿ, ಸಂಡೇನೆ ವಾಪಸ್ ಬರೋದು ಪಕ್ಕ ಅಲ್ಲ, ನನಗೆ ಮಂಡೆಯಿಂದ ಆಫೀಸ್ ಇದೆ, ಸಂಡೇ ಬೇಗ ಹೋಗೋಣ.
ಓಕೆ.
ಅವಳಾಗಿ ಕೇಳಿದ್ ನನಗೆ, ಆಯ್ತಾ?
ಹಾ, ಕೇಳಿದ್ಲಾ? ಕೊಡಿ ವಿಷಯ.
ಬಾರೋ ಹೋಗೋಣ. ಎಷ್ಟು ಗಂಟೆ ಇವಾಗ? 1:30 ಆಯಿತು ಟೈಮು. ರೀಚ್ ಆಗೋದು ಲೇಟ್ ಆಗುತ್ತೆ, ಬಾರೋ ಪ್ಲೀಸ್.
ಕೇಳಿಸ್ಕೊ ಬೇಗ.
ಅಮ್ಮ, ಆ ರಿಂಗ್ ಏನಕ್ಕೋ? ನೀನು ಹುಡ್ಗಿನ ಹುಡ್ಗನ?
ಇಲ್ಲ ಇಲ್ಲ ಇಲ್ಲ, ಅದು ಈಗ ಸೆಲ್ಫ್ ರೆಸ್ಪೆಕ್ಟ್.
ಶಿಶಿ, ನಿನ್ನ ಹತ್ರ ಆಲ್ರೆಡಿ ಒಂದು ರಿಂಗ್ ಇದೆ, ಮತ್ತೊಂದು ರಿಂಗ್ ಬೇಕು.
ಈಗ ಸೆಲ್ಫ್ ರೆಸ್ಪೆಕ್ಟ್ ಈಗ, ರಿಂಗ್ ಅಲ್ಲ, ಸೆಲ್ಫ್ ರೆಸ್ಪೆಕ್ಟ್.
ಇಲ್ಲೋಡು, ನನ್ನ ಕೈ ಎಷ್ಟು ಖಾಲಿ ಇದೆ ಆ ರಿಂಗ್ ಇಲ್ಲದೆ.
Self respect, ring matter ಇಲ್ಲ ಈಗ.
ಅಲ್ಲ, ಒಂದು ರಿಂಗಿಗೋಸ್ಕರ ಒಬ್ಳ ಅಕ್ಕನ ಕರ್ಕೊಂಡು ಹೋಗೋದನ್ನ ಇದು ಮಾಡ್ತೀಯಲ್ಲ ಮರೆ ನೀನು.
ನಾನು ಕೂಡ ಹಿಂಗ ಹೋಗಿಲ್ಲಲ್ಲ. ಯಾಕೆ ಡ್ರಾಮಾ ಯಾಕೆ ಮಾಡ್ತೀಯ? ಮಾಸ್ತರ್ ಯಾಳು ನಿನ್ನ ಈಗೋದಿಂದ, ನಿನ್ನ ಇದ್ರ ಡ್ರಾಮಾದಿಂದ ನಾನು ಕೂಡ ಮತ್ತೆ ಹೋಗ್ತಾ ಇಲ್ಲ.
ಅಲ್ಲ, ನಿನ್ಗೆ ಎಷ್ಟು ಎದೆಯಾ ಅಂದರೆ,
ನಂಗೂ ಈಗ ನಾಳೆ ಬೆಳಿಗ್ಗೆ ನಂಗೆ 8 ಗಂಟೆಗೆ ಮೀಟಿಂಗ್ ಇದೆ.
ಅಲ್ಲ, ಒಂದು ರಿಂಗುಗೋಸ್ಕರ ಬೆಂಗ್ಳೂರ್ಗೆ ಹೋಗೋದನ್ನೇ ಇದು ಮಾಡ್ತಿದ್ಯಾ ಅಂದರೆ ನಿನ್ಗೆ ಎಷ್ಟು ಮೋಹ ಇದೆ ನೋಡು. ನಮಗೆ ಬೆಂಗಳೂರಿದು ಇರೋದು 8 ಅವರ್ ಜರ್ನಿ, ಆಲ್ಮೋಸ್ಟ್ 7 ಅವರ್ಸ್ ಆಗುತ್ತೆ. ಇವ್ನು ಇವಾಗ ಏನು ಮಾಡ್ತಾನಂದರೆ ರೀಲ್ಸ್ ನೋಡಿಕೊಂಡು ಮಲಗಿರೋದು ನೋಡಿ ಹೆಂಗೆ. ನನಗೆ ನಾಳೆ ಆಫೀಸ್ ಹೋಗಬೇಕಾಗಿದೆ, ತುಂಬ ಕೆಲಸಗಳಿದೆ.
ಹಾ,
ಬಟ್ ಇವನು
ಯೂಟ್ಯೂಬ್ ಅಲ್ಲಿ ನೋಡ್ತೀವಲ್ಲ ಫ್ಯಾಮಿಲಿ ಸ್ಟೋರೀಸ್ ಎಲ್ಲ, ನೆಕ್ಸ್ಟ್ ಇನ್ ಗಂಡ ಹೆಂಡತಿದು ನೆಕ್ಸ್ಟ್.
ನಮ್ಮಮ್ಮ ನೋಡಿ ಪಾಪ ಗೈಸ್, ಅಂದರೆ ನಮ್ಮಮ್ಮ ನನ್ನ ತಂಗಿ ಇಬ್ಬರೂ ಏನಕ್ಕೆ ಆಚೆ ಕಡೆ ಊಟ ಮಾಡ್ತೀರಾ ಅಂತ ಹೇಳಿ, ನಾವು ಕಾರಲ್ಲಿ ಹೋಗ್ತಿರೋದು ಅಂತ ಹೇಳಿ ಪಾಪ ಪಾರ್ಸೆಲ್ ಹಾಕಿದ್ದಾರೆ. ಇದು ಪ್ಲೇಟ್ಸ್ ಊಟ ಮಾಡೋಕ್ಕೆ. ಆಮೇಲೆ ಇದು ಬಂದ್ಬಿಟ್ಟು ಲೆಮನ್ ಮತ್ತು ಏನದು ಈರುಳ್ಳಿ, ಆಮೇಲೆ ರೊಟ್ಟಿ ಹಾಕಿದ್ದಾರೆ, ಫಿಶ್ ಫ್ರೈ ಇದೆ, ಸಾಂಬಾರಿದೆ, ಮೀನು ಸಾರು ಎಲ್ಲದೂ ಇದೆ. ಅದೇ ಅಲ್ವಾ ಫ್ಯಾಮಿಲಿ ಲವ್ ಅಂತಂದರೆ. ನನ್ನ ತಂಗಿ ಕೂಡ ಅಷ್ಟೇ ಪಾಪ, ಅವಳು ಹಂಗೇನೆ ಎಲ್ಲನೂ ನಮಗೆ ಮಾಡಿಕೊಡೋದು. ಅಂದರೆ ಹೋಟೆಲಲ್ಲಿ ಏನಕ್ಕೆ ಊಟ ಮಾಡ್ತೀರಾ, ಮನೆಯಲ್ಲೇ ಊಟ ಮಾಡಿ ಅಂತ ಹೇಳಿ ಎಲ್ಲನೂ ಹಾಕಿದ್ದಾರೆ.
ನಿಜವಾಗ್ಲೂ ಗೈಸ್, ಫ್ಯಾಮಿಲಿ ಮುಂದೆ ಏನೂ ಇಲ್ಲ. ನಮ್ಗೆ ಅವ್ರು ಎಷ್ಟು ಪ್ರೀತಿ ತೋರಿಸ್ತಾರೋ ನಾವು ಅವ್ರಿಗೆ ಅಷ್ಟೇ ಪ್ರೀತಿ ತೋರಿಸ್ತೀವಿ, ಅಷ್ಟೇ. Simple, very simple. ನೋಡಿ, ಅದು ನಿನ್ನೆ ಅದು ಆಗಿತ್ತಲ್ಲ, ದೊಡ್ಡಕ್ಕಾಗ್ಬಿಟ್ಟಿದೆ. ಅಪ್ಪ ಸಿಕ್ಕಾಪಟ್ಟೆ ನೋವ್ತಾ ಇದೆ, ಜೊತೆಗೆ ಕಣ್ಣು ಬಿಡೋಕ್ಕೂ ಆಗ್ತಾ ಇಲ್ಲ, ಹಂಗೆ ನೋವ್ತಾ ಇದೆ. ಸೊ ಏನಂದರೆ, ನನ್ನ ತಮ್ಮನ ಮಧ್ಯೆ ದೊಡ್ಡ ಜಗಳ ಆಯಿತು. ಅವನು ನನ್ನ ಕರ್ಕೊಂಡು ಹೋಗ್ತೀನಿ ಅಂತ ನನ್ನ ಬಿಟ್ಬಿಟ್ಟು ಈಗ ಹೋಗಿದ್ದಾನೆ, ಎಲ್ಲ ಹೋದ. ಸೊ ನಾನು ಟ್ರೈನ್ಗೆ ಹೋಗೋಣ, ನಂದು ಟ್ರೈನೇನು ಬುಕ್ ಆಗಿಲ್ಲ, ನಾನು ಜನರಲ್ಗೆ, ನನಗೆ ಜನರಲ್ ಓಡಾಡೋದು ಗೊತ್ತಿಲ್ಲ, ಬಟ್ ಸಿಟ್ಟಲ್ಲಿ ಜನರಲ್ಗೆ ಹೋಗೋಣ ಅಂತ ಹೇಳಿ ರೆಡಿ ಆದೆ. ಬಟ್ ಕಷ್ಟ, ತುಂಬ ಕಷ್ಟ ಜನರಲ್ಲಿಗೆ ಓಡಾಡೋದು, because ನಮ್ಮದು ಲಗೇಜ್ ಇರುತ್ತೆ, ಎಲ್ಲನೂ ಇರುತ್ತಲ್ವ, ಸೊ ತಗೊಂಡೋಗೋದು. ಇನ್ನೇನು ಮಾಡೋದು, ನಾನು ಹೋಗಲೇಬೇಕು, ನಂಗೆ ಆಫೀಸ್ ಇದೆ ಅಂತೇಳಿ ರೆಡಿ ಆದೆ. ಮತ್ತೆ ಅವನು ಫೋನ್ ಮಾಡ್ದ, ಸೊ ಹೋಗೋಣ ಬಾ ಅಂತ ಹೇಳಿದ್ದಾನೆ. ಇವಾಗ ಕಾರಲ್ಲೇ ಹೋಗ್ತೀವಿ ಅನಿಸುತ್ತೆ, ಇನ್ನೂ ಗೊತ್ತಿಲ್ಲ, because ಮತ್ತೆ ನಮ್ಮ ಜಗಳ ಸ್ಟಾರ್ಟ್ ಆದರೂ ಆಗ್ಬೋದು, ಗೊತ್ತಿಲ್ಲ. ಮೇ ಬಿ ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಅವನು ಮತ್ತಿದ್ಯಾ ಕಳ ಕಳ? ಇವನಮ್ಮ ಕೂಡ ನಮ್ಮನೇಲೇ ಪಾಪ ಸಾಯೋ ತನಕನೂ ಬದುಕಿದ್ಲು. ಅಂದರೆ ತುಂಬ ವರ್ಷಗಳಕ್ಕೆಲ್ಲ ನಮ್ಮನೇಲೇ ಇದ್ದಿದ್ದು. ಆದರೂ ಸೋಫಿ, ಆದರೂ ಮಗ ಇವನು ನೆಪ್ಪಿ, ಇವನು ಹುಡುಗ. ಸೊ ನೆಕ್ಸ್ಟ್ ಜನ್ರೇಷನ್ನಿಗೆ ಯಾರೂ ಇಲ್ಲ. ಬಟ್ ಸಖತ್ ಒಳ್ಳೆ ನಾಯಿ. ನಾನು ಇದುವರೆಗೂ ಈ ನಮ್ಮದು ನೆಪ್ಪಿ ಒಳಗಡೆ ಟಾಯ್ಲೆಟ್ ಮಾಡಿದ್ದು ನೋಡಿಲ್ಲ, ಏನು ಮಾಡಿದ್ದು ನೋಡಿಲ್ಲ. ಅವನಿಗೆ ಗೇಟ್ ತೆಗೆದ್ರೆ ಆಯಿತು, ಹೋಗ್ತಾನೆ, ಹೊರಗೆ ಹೋಗ್ತಾನೆ, ಮಾಡ್ಕೊಂಡು ಒಳಗೆ ಬರ್ತಾನೆ. ಒಬ್ರಿಗೂ ಮನೆ ಒಳಗೆ ಬರೋಕ್ಕೆ ಬಿಡಲ್ಲ ಅವನು. ಅವನಿದಾನಂದರೆ ಯಾರೂ ಬರೋದೇ ಇಲ್ಲ. ಈವನ್ ಡೆಲಿವರಿ ಕೊಡೋರು ಯಾರೂ ಮನೆ ಒಳಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಪ್ರೊಟೆಕ್ಷನ್ ಕೊಡ್ತಾನೆ ಮನೆಗೆ. ತುಂಬ ಒಳ್ಳೆ ನಾಯಿ ಇದು. ಬಾಬಾ ಒಳ್ಳೆ ಮಗನೇ, ನೀನು ಒಳ್ಳೆನಲ್ಲ ನೀನು. ನನಗೆ ಹಿಂಗೆ ಬಾಲ ಅಲ್ಲಾಡಿಸ್ತಿದ್ದಾನೋ, ಆಚೆ ಕಡೆಯವ್ರು ಬಂದರೆ ಹಂಗೆ ಬೊಗಳ್ತಾನೆ, ಫುಲ್ ಕಚ್ಚಕ್ಕೆ ಹೋಗ್ಬಿಡ್ತಾನೆ, ಅವ್ರು ಹೆದರ್ಕೊಂಡ್ಬಿಡ್ತಾರೆ. ಸೊ ಗೈಸ್, ಫೈನಲಿ ಹೋಗ್ತೀನಿ ಅಂತ ಅನಿಸುತ್ತೆ. ಹೋದ್ಮೇಲೆ ಹೋದೆ ಅಂತ, because ಗೊತ್ತಿಲ್ಲ, ನನ್ನ ತಮ್ಮ ಮತ್ತೆ ಜಗಳ ಸ್ಟಾರ್ಟ್ ಮಾಡಿದ್ರು ಮಾಡ್ಬೋದು. ಇದ್ರ ಮಧ್ಯೆ ತುಂಬ ಜನರಿಗೆ ಟ್ರೈನ್ ಟಿಕೆಟ್ ಇದೆಯಾ ಅಂತ ಕೇಳಿದ್ದೀನಿ. ಇನ್ ಕೇಸ್ ಇದ್ದರೆ ಅದ್ರಲ್ಲಿ ಹೋಗ್ಬೋದು, ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ, ಜನರಲ್ಲಿಗೆ ಹೋಗ್ಬೇಕಷ್ಟೆ. ನೋಡೋಣ. ನನ್ನ ತಮ್ಮಂದು ನಂದು ಜಗಳ ಇವಾಗಿಂದಲ್ಲ, ನಾವು ಚಿಕ್ಕವ್ರು ಇರ್ತಾನೋ ಅಷ್ಟೇ ಸಿಕ್ಕಾಪಟ್ಟೆ ಜಗಳ ಆಡ್ತಾಯಿದ್ವಿ. ಸಿಕ್ಕಾಪಟ್ಟೆ ಅಂದರೆ ಒಂದಿನ ಹೊಡ್ಕೊಂಡು ಅವನ ಮೂಗಲ್ಲಿ ರಕ್ತ ಬಂದ್ಬಿಡ್ತು. ಆಮೇಲೆ ಇಬ್ಬರು ಕುತ್ಕೊಂಡು ಅದನ್ನ ಒರ್ಸ್ಕೊಂಡಿದ್ವಿ. ಸೊ ಈ ಥರ ಆಗ್ಬಿಡ್ತಾ ಅಂತ ಹೇಳಿ ಅಂತ. ಎಷ್ಟು ಜಗಳ ಆಡ್ತೀವೋ ಅಷ್ಟೇ ಪ್ರೀತಿನೂ ಇದೆ. ಸೊ ಹಂಗಾಗಿ ಏನು ಮಾಡೋಕ್ಕಾಗಿಲ್ಲ. ಕೆಲವೊಬ್ರು ಮಾತಾಡಲ್ಲ, ಜಗಳನೂ ಆಡಲ್ಲ. ನಮ್ಮದು ಒಂದು ಮಾತು ಆಡ್ತೀವಿ, ಜಗಳನೂ ಆಡ್ತೀವಿ, ಎಲ್ಲನೂ ಇರುತ್ತೆ ಅಷ್ಟೇ. ನನಗೆ ತುಂಬ ಇರಿಟೇಟ್ ಮಾಡ್ತಾ ಇದೆ, ಜೊತೆ ತುಂಬ ನೋವ್ತಾ ಇದೆ. ಅದು ಎಲ್ಲಾಗಿದೆ ಅಂದರೆ ಕರೆಕ್ಟಾಗಿ ಕಣ್ಣು ಕೆಳಗೇನೆ ಆಗಿದೆ. ನನಗೆ ಯಾವತ್ತೂ ಆ ಥರ ಆಗಿರಲಿಲ್ಲ, ಈ ಥರ ಪಿಂಪಲ್ಸ್ ಎಲ್ಲ ಆಗಲ್ಲ. ಏನೋಪ್ಪ ಗೊತ್ತಿಲ್ಲ ಏನಾಗಿದೆ ಅಂತ. ಫೈನಲಿ ಹೊರಟಿದ್ದೀವಿ, ಬಟ್ ಗೊತ್ತಿಲ್ಲ ಯಾವಾಗಾದರೂ ಚೇಂಜ್ ಆಗ್ಬೋದು.
ಹೋಗ್ತಾ ಇಲ್ಲ, ಹೋಗ್ತಾ ಇಲ್ಲ, ಹೋಗ್ತಾ ಇಲ್ಲ. ರಿಂಗ್ ಬೇಕೇ ಬೇಕು, ಅದು ಏನಾರ ಆಗಲಿ.
ನಾನು ಹೋದ್ಮೇಲೆ ಹೋದೆ ಅಂತ ಹೇಳ್ತೀನಿ ನಿಮಗೆ. ನಾನು ಹೋದ್ಮೇಲೆ ಹೋಗೋ ಸ್ವಲ್ಪ ಡೌಟೆಲ್ಲ ಇದೆ, ನೋಡೋಣ, ಓಕೆನಾ?
ನನಗೆ
ಗೈಸ್, ನಾನು ಹೊರಟೆ ಅಂತ ಅಂದ್ಕೊಂಡ್ರೆ ಈಗ ವಾಪಸ್ ಬಂದಿದ್ದೀನಿ. ಯಾಕಂದ್ರೆ ಅವನಿಗೆ ರಿಂಗು ಬೇಕೇ ಬೇಕಂತೆ.
ಸೆಲ್ಫ್ ರೆಸ್ಪೆಕ್ಟಿಗೆ ಕೇಳೋದನ್ನ.
ಸೆಲ್ಫ್ ರೆಸ್ಪೆಕ್ಟ್ ಅಂತ ವರ್ಡ್ ಯೂಸ್ ಮಾಡ್ತಿದ್ದಾನೆ, ಬಟ್ ಅದೆಲ್ಲೂ ಅಲ್ಲಿ ಅಪ್ಲೈನೇ ಆಗ್ತಾ ಇಲ್ಲ.
ಸೆಲ್ಫ್ ರೆಸ್ಪೆಕ್ಟಿಗೆ.
ಅದನ್ನ ನಮ್ಮಮ್ಮ ಹಾಕೊಂಡು ಹೋಗಿದ್ದಾರೆ ಒಂದು ಫಂಕ್ಷನ್ಗೆ. ಇವಾಗ ಆ ಫಂಕ್ಷನ್ಗೆ ಹೋಗ್ತಾ ಇದೀವಿ ಇಸ್ಕೊಳಕ್ಕೆ.
ನೀನು 11 ಗಂಟೆಗೆ
ಇವಾಗ ನೋಡಿ, ಟೈಮ್ ಬಂದ್ಬಿಟ್ಟು 3 ಗಂಟೆ. ಅವ್ರ ಮೇಲೆ ಮಟನ್ ಮಾಡಿದ್ದಾರೆ, ಮಟನ್ ಊಟಕ್ಕೆ ಹೋಗ್ತಾ ಇದ್ದಾನೆ.
ಊಟಕ್ಕಲ್ಲ, ರಿಂಗಿಗೆ ಹೋಗ್ತದ.
ಏ, ಅವ್ರ ಮನೇಲಿ ನಿಂಗೆ ಗೊತ್ತಾ?
ಗೈಸ್, ನಂದು ನನ್ನ ತಮ್ಮಂದು ಡ್ರಾಮಾ ಎಲ್ಲ ನೋಡಿದ್ರೆ ಅಲ್ಲ. ಸೊ ಅಮ್ಮ ಏನು ಮಾಡಿದ್ರು, ನಾವಿಬ್ರಿಗೂ ಕೊಡಲ್ಲ ಅಂತ ಅವ್ರು ಹಾಕೊಂಡು ಹೋಗ್ಬಿಟ್ರು, ನಮ್ಮ ಅವ್ವ ಮಾಡಿಸಿದ್ದು ಅಂತ ಹೇಳಿ. ಅದನ್ನು ಅವನು ನಿನ್ನ ಕೈಲಾದರೂ ಇಟ್ಕೋ ಅಂತ ಹೇಳ್ದೆ. ಸೊ ಹಂಗಾಗಿ ಅಮ್ಮ ಒಂದು ಫಂಕ್ಷನ್ಗೆ ಹೋಗಿದ್ರು. ಅವತ್ತೇ ಒಂದು ನಮ್ಮ ಪಾಪು ನಾಮಕರಣ ಇತ್ತು, ಅಲ್ಲಿ ಹೋಗಿ ಇಸ್ಕೊಳಕ್ಕೆ ಹೋದೆ. ಸೊ ಅವ್ರು ಕೊಟ್ಟರು. ಅಲ್ಲೂ ಬೈತಾ ಇದ್ರು ಅಮ್ಮ, ಜಗಳ ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ಹುಷಾರಾಗಿ ಹೋಗಿ ಅಂತ ಹೇಳಿ ಅಂತ. ಏನಂದರೆ ನಮ್ಮದು ತುಂಬ ಫನ್ನಿ ಜಗಳ, ನಾವು ಯಾವತ್ತೂ ಸೀರಿಯಸ್ ಆಗಿ ಹೋಗಿದ್ದೇ ಇಲ್ಲ. ಬಟ್ ನಂಗೆ ನನ್ನ ತಮ್ಮ ಅಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದು ಯಾರ ಮೇಲೂ ಅಷ್ಟು ಇಷ್ಟ ಇಲ್ಲ, ಅವನಂದರೆ ತುಂಬ ಇಷ್ಟ ನನಗೆ.
ಕೊಡು.
ತಡಿ ಒಂದ್ ನಿಮಿಷ, ಡೀಲ್ ಆಗ್ಬೇಕು ಇವಾಗ.
ಆಯ್ತು ಕೊಡು.
ಆನ್ ಕಾಲ.
ಆಯ್ತು ಕೊಡು, ಆನ್ ಕಾಲ.
ಗೈಸ್, ನಾವು ಹೋರಾಡ್ತಿರೋದು ಈ ರಿಂಗಿಗೋಸ್ಕರ.
ಇದ್ರಾಗ ಎಂಥದಿಲ್ಲ, ಒಂದ್ ಗ್ರಾಮು ಇಲ್ಲ.
ಅದ್ರಲ್ಲಿ ಜೀವ ಕೂಡ ಇಲ್ಲ. ಇವನ್ ಚಿಕ್ಕನ್ ಇರ್ತಿರ್ಬೇಕಾದ್ರೆ ಗಂಡ್ ಮಗ ಹುಡ್ದ ಅನ್ನೋ ಖುಷಿಗೆ ಮಾಡ್ಸಿದ್ದಂತೆ.
ತಡಿ.
ಸೊ ಗೈಸ್, ಫೈನಲಿ ಹೊರಟಿದೀವಿ. ಹೋಗಿ ಅಮ್ಮನ ಹತ್ರ ರಿಂಗ್ ಇಸ್ಕೊ ಬಂದೆ. ಅಮ್ಮ ಅವನಿಗೆ ಕೊಡ್ಬೇಡ ಅಂತ ಹೇಳಿದ್ದಾರೆ, ಅಂದ್ರೂ ಅವನಿಗೆ ಕೊಟ್ಟೆ. ಯಾಕೆಂದ್ರೆ ಅವ್ನ ಸೆಲ್ಫ್ ರೆಸ್ಪೆಕ್ಟ್ ಅಂತೆ, ಒಂದ್ ಸ್ವಲ್ಪ ಹೊತ್ತು ಹಾಕೋತೀನಿ ಅಂತ ಹೇಳ್ದ, ಹಂಗಾಗಿ ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ಮತ್ತೆ ನಾನು ಇಸ್ಕೋತೀನಿ, because ಅದು ನಂಗೆ ತುಂಬಾ ಇಷ್ಟ. ಅದ್ರಲ್ಲಿ ಏನು ವೇಟ್ ಏನಿಲ್ಲ, ಅದು ಏನು 1 ಗ್ರಾಮೋ 2 ಗ್ರಾಮೋ ಅಷ್ಟೇ ಇರ್ಬೋದು.
ಓಯ್, ಫೋನ್ ಮಾಡ್ತೀನಿ.
ಬಟ್ ಏನಂದ್ರೆ ನನ್ಗಿಷ್ಟ, ನಮ್ಮ ಅವ್ವ ಮಾಡ್ಸಿದ್ರಿಂದ ಅದು ಸ್ವಲ್ಪ ಲಕ್ಕಿ ರಿಂಗ್ ತರ ನನಗೆ.
ಅದು ನಿಂಗ್ ಮಾಡ್ಸಿರೋದಲ್ಲ, ಅದು ನಂಗೆ ಮಾಡ್ಸಿರೋದು.
ಇವನಿಗೆ ಮಾಡ್ಸಿರೋದು, ಬಟ್ ನಂಗೆ ಇಷ್ಟ. ಸೊ ಹಂಗಾಗಿ ಇಲ್ಲೇ ಹೋಗ್ತೀಯೋ?
ಹಿಂಗೆ ನೋಡ.
ಹಂಗಿಂದ ಹೋಗು.
ಅಲ್ಲ, ಕಾರಿನ ಮ್ಯಾಟ್ರ್ ಅಲ್ಲಪ್ಪ.
ಲಾಂಗ್ ಹೋಗೋದು ಬೆಂಗಳೂರು ಹುಷಾರು ಅಷ್ಟೇನೆ ಅಷ್ಟೇನೆ. ಒಬ್ಬ ಮಗ ಒಬ್ಬನೇ, ಮಗ ಒಬ್ಬನೇ ಸೇಫ್ ಆಗಿರ್ಬೇಕಂತ, ನನ್ನ ಮಕ್ಕಳೆಲ್ಲ ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೆ ಎಲ್ಲ ಹೇಳಿ.
ಹೌದೌದು, ಕಾರಿನ ಹಂಗಲ್ಲಪ್ಪ, ನಾನು ಆ ಮ್ಯಾಟ್ರ್ ಹೇಳ್ತಿಲ್ಲ, ಕಾರಿನ ಮ್ಯಾಟ್ರ್ ಹೇಳ್ತಿಲ್ಲ. ಆವಾಗ ರಿಂಗ್ ಕೊಡ್ಬೇಕಾರೆ ಇರೋನೊಬ್ಬ ತಮ್ಮ, ಅವನಿಗೆ ಅವ್ನ್ ಚೆನ್ನಾಗಿ ಹಿಡ್ಕ ಅಂತ ನೀವು ಒಂದು ಮಾತ್ರ ಹಿಂಗ್ ಹೇಳ್ತೀರನ್ರಿ,
ಎಲ್ಲರೂ
ಆಯ್ತಾ? ಹಂಗಾಗಿ ಅವೆಲ್ಲ ನೀವು ಕೇಳ್ಕೊಡ್ಬೇಕಪ್ಪ ನಾವು.
ನೋಡ ಅಲ್ಲಿ ಎಂತಾಗಿದೆ.
ಹುಷಾರು ಹುಷಾರು, ಗೊತ್ತಾಯ್ತಾ?
ಸರಿ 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 ಸರಿ.
ಹಾ, ಕಾಟದ ಜಗಳ ಮಾಡ್ಕಿಂತ ಮೈ ಕೈ ಬಿಟ್ಕಿಂತ.
ಸ್ಟೇರಿಂಗ್ ಇದು ನಾಟಕ ಬಿಟ್ಟು ಹೋಗ್ರಿ. ಹಾಂ.
ನಾನಲ್ಲ, ಅವಳಿಗೆ ಹೇಳ್ರಿ, ಅವಳಿಗೆ.
ಹಾಂ, ಆಯ್ತು ಆಯ್ತು, ಕತೆ ಬರ, ನಿಧಾನ ನಿಧಾನ ನಿಧಾನಕ್ಕೆ ಹೋಗ್ರಿ.
ಮತ್ತೆ ತಮ್ಮನ ಮೇಲೆ ಸ್ವಲ್ಪ ಇದೆ ಅಲ್ಲಪ್ಪ. ಸರಿ ಸರಿ ಅಪ್ಪ,
ಹ್ಞೂ.
ಓಕೆ ಅಪ್ಪ, ಬಾಯ್.
ಗೈಸ್, ಫೈನಲಿ ಹೋಗ್ತಾ ಇದೀವಿ. ಇನ್ನ ಊಟ ಆಗಿಲ್ಲ, ಆ ಜಗಳದಲ್ಲಿ ಊಟ ಮರ್ತೋಯ್ತು. ಇವಾಗ ಎಲ್ಲಾದ್ರೂ ಮಧ್ಯದಲ್ಲಿ ಸ್ಟಾಪ್ ಕೊಟ್ಕೊಂಡು ಊಟ ಮಾಡ್ಬೇಕು. ಮೇ ಬಿ 4-5 ಗಂಟೆ ಆಗುತ್ತೆ, because ನಾವು ಬೆಂಗಳೂರು ರೀಚ್ ಆಗೋದು ಆಲ್ಮೋಸ್ಟ್ 10ರಿಂದ 10:30 11 ಗಂಟೆ. ಲೈಕ್ ಬ್ರೇಕ್ ನಾವ್ ಹೆಂಗ್ ಕೊಡ್ಕೋತೀವೋ ಹಂಗೆ. ಅದು ಅಲ್ಲದೆ ಇವತ್ತು ಸಂಡೇ ಬೇರೆ, ಸೊ ಎಲ್ಲಾರು ಮೇ ಬಿ ಬೆಂಗಳೂರಿಗೆ ಹೋಗ್ತಾ ಇರ್ತಾರೆ. ಚಾನ್ಸಸ್ ಇದೆ ತುಂಬಾ ಟ್ರಾಫಿಕ್ ಆಗೋದು. ನೋಡ್ಬೇಕು ಏನಾಗುತ್ತೆ ಅಂತ. ಎಲ್ಲ ಈ ಪುಣ್ಯಾತ್ಮ ಇಂದಾನೆ. ಇವಾಗ ರಿಂಗ್ ಕೊಟ್ಟಿದ್ದೀನಿ ನಾನು, ಬಟ್ ಒಂದು ಏನಂದ್ರೆ ಮಾತುಕತೆ ಆಗಿದೆ. ಆ ರಿಂಗ್ನ ನಾನು ಇಳ್ಕೋಬೇಕಾದ್ರೆ ಅವ್ನು ನಂಗೆ ವಾಪಸ್ ಕೊಡ್ಬೇಕು. ನೀವ್ ಆ ರಿಂಗ್ನ ನೋಡಿದ್ರೆ ಈ ರಿಂಗ್ ಹೊಡೆದಾಡ್ಕೊಂಡಿದ್ದು ಅಂತ ಅಂತೀರಾ, ಆ ತರ ಇದೆ ರಿಂಗ್ ಅದು. ಏನಂದ್ರೆ ಆ ರಿಂಗು ಮೇ ಬಿ 1 ಗ್ರಾಮು ಇಲ್ಲ ಅಲ್ಲ 1.52 ಇರ್ಬೋದು ಅಷ್ಟೇನೆ. ಬಟ್ ಅದೇ ರೀ, ಇವಾಗ ಆಸ್ತಿಗೋಸ್ಕರ ಹೊಡೆದಾಡ್ಕೊಂತಾರಲ್ಲ, ಆ ತರ ನಾವು ರಿಂಗಿಗೆ ಹೊಡೆದಾಡ್ಕೊಂಡಿದೀವಿ. ಅದ್ರಿಂದ ಹೊಡೆದಾಡ್ಕೊಂಡು ಇವಾಗ 4 ಗಂಟೆ ಆಲ್ಮೋಸ್ಟ್ 3:34 ಆ ಟೈಮು. ಇವಾಗ ನಾವು ಹೊರಟಿದೀವಿ ಬೆಂಗಳೂರಿಗೆ. ರೀಚ್ ಆದ್ಮೇಲೆ ಆದ್ವಿ ಅಂತ. ಅದು ಅಲ್ಲದೆ ಅವ್ನಿಗೇನೋ ಕನಸು ಬಂದಿದೆಯಂತೆ.
ಸುಮ್ಮನೆ.
ಸೊ ಅದನ್ನೆಲ್ಲ ಮೀರ್ಬಿಟ್ಟು ಹೊರಟಿದೀವಿ. ನೋಡೋಣ ಗೈಸ್, ಅಷ್ಟೇ, ಬಾಯ್. ಸೊ ಗೈಸ್, ಈಗ ಊಟದ ಬ್ರೇಕ್, ಅಂದರೆ ಮನೆಯಿಂದಾನೇ ಊಟ ಕೊಟ್ಟು ಕಳ್ಸಿದ್ದಾರೆ, ಅದನ್ನೇ ತಿನ್ನೋದು. ಇಲ್ಲೊಂದು ಪ್ಲೇಸ್ ಸಿಕ್ಕಿದೆ. ಇದು ಆ್ಯಕ್ಚುಲಿ ಮೇನ್ ರೋಡಲ್ಲಿ ಇಲ್ಲೊಂದು ಊಟ ಮಾಡೋಕ್ಕೆ ಪ್ಲೇಸ್ ಚೆನ್ನಾಗಿದೆ. ಸೊ ಹಂಗಾಗಿ ಇಲ್ಲೇ ಮಾಡೋಣ ಅಂತ.
ಅಲ್ಲೊಂದ್ ಕಡೆ ಚೆನ್ನಾಗಿತ್ತು ಕಣೆ, ಟೇಬಲ್ ಗೀಬಲ್ ಎಲ್ಲ ಇತ್ತಲ್ಲಿ.
ಮತ್ತೆ ಅಲ್ಲೇ ನಿಲ್ಸುತ್ತಾನೆ.
ನಿನ್ ಮತ್ತೆ ವಾಪಸ್ ಹೋಗಿ ತಿನ್ಬೇಡ ಅಂತ. ಇಲ್ಲೂ ಆರಾಮ್ ತಿನ್ಕೊಂಡು ನೀರು ಕೂಡ.
ನೀರಲ್ಲಿ ತಗೊಬರ.
ನೀರು ಮಾಡ್ತೀನಿ ಎಲ್ಲ ಬರ್ಬೇಕು ತಾನೆ.
ರೊಟ್ಟಿ ಇದೆ, ಆಮೇಲೆ ಸಾಂಬಾರಿದೆ, ಅದಾದಮೇಲೆ ವಾವ್ ಈರುಳ್ಳಿ ಇದೆ. ನನ್ನ ತಂಗಿ ಪಾಪ ಇದೆಲ್ಲ ಮಾಡೋದು. ಅವಳು ಸರ್ವಿಸ್ ತುಂಬ ಮಾಡ್ತಾಳೆ ಎಲ್ರಿಗೂ ಅಷ್ಟೆ. ಒಳ್ಳೆ ಹುಡುಗಿ, ಕೈಂಡ್ ಹಾರ್ಟೆಡ್. ನಿಂಗೆ ಮನೆ ಇಲ್ಲ.
ಎರಡು ಬೆಡ್ ಇದೆ ಅಲ್ಲಿ.
ಎರಡಿದೆ, ಯಾಕಂದ್ರೆ ಅದು ಸಪೋರ್ಟ್ ಸಿಗಲ್ಲ ಅದಕ್ಕೆ.
ಫ್ರಂಟಿಗೆ.
ಸ್ಟ್ರೆಂತಿಗೆ ಏನು ಮರೈತಿ, ಅದು ಏನು ವರ್ಡ್ ಯೂಸ್ ಮಾಡ್ತೀಯೋ, ಫಿಸಿಯೋಥೆರಪಿ ಅಂತೀಯಪ್ಪ.
ಹಂಗಾಗಿ ಹೇಳ್ದೆ. ಸ್ಟ್ರೆಂತ್ ಅಲ್ಲ, ಸಪೋರ್ಟ್. ಸಪೋರ್ಟ್ ಮೀನ್ ಹಾಕೋ ಅದ್ರಲ್ಲಿದೆಯಲ್ಲ.
ಹಿಂಗಲ್ಲ, ಇಬ್ರು ಹೊಟ್ಟಿಗೆ ಊಟ ಮಾಡ್ತೀವಿ ನೋಡ್ರಿ.
ಒಂದು ನಿಮಿಷ ಇರು. ಸೊ ಗೈಸ್, ನಾಯಿ ಕಿತ್ತಾಡೋ ಥರ ಕಿತ್ತಾಡಿದ್ವಿ. ಇವಾಗ ಒಂದು ಒಳ್ಳೆ ಪ್ಲೇಸಲ್ಲಿ ಊಟ ಮಾಡ್ತಾ ಇದ್ವಿ. ತೋಟ ಗದ್ದೆ ಎಲ್ಲ ಇದೆ. ನಮ್ಮ ಹಿಂದೆ ಒಂದು ನಾಯಿ ಇದೆ, ನನ್ನ ಹಿಂದೆ ಒಂದು ನಾಯಿ ಇದೆ.
ನೀನ್ ನಾಯಿ.
ಅದು ಅದು
ಸೊ ಗೈಸ್, ನಮ್ಮ ಊಟದ ಬ್ರೇಕ್ ಆಲ್ಮೋಸ್ಟ್ 5:30 6 ಹಂಗೆ ಆಗ್ಬಿಟ್ಟಿತ್ತು. ಅಂದರೆ ಟೀ ಬ್ರೇಕಲ್ಲಿ ಊಟ ಮಾಡಿದ್ವಿ. Because ನಾವು ಹೊರಟಿದ್ದೆ 3 ಗಂಟೆ ಆಗಿತ್ತು. ಆಮೇಲೆ ಎಲ್ಲೋ ನೆನಪಿಲ್ಲ ನನಗೆ ಯಾವ ಪ್ಲೇಸ್ ಅಂತ ಹೇಳಿ ಅದು ಇದು. ಸೊ ಅಲ್ಲೇ ಊಟ ಮಾಡಿದ್ವಿ. ಊಟ ಆದಮೇಲೆ ತುಂಬ ಮನೆಯಲ್ಲಿ ತುಂಬ ರೈಸ್ ಕೊಟ್ಟಿದ್ರು ಪಾಪ. ಅದೆಲ್ಲ ಅಲ್ಲಿ ತುಂಬ ನಾಯಿಗಳಿತ್ತು, ತುಂಬ ಮೀನು ಸಾರೆಲ್ಲ ಇತ್ತು. ಅಂದರೆ ಅವರು ನೈಟ್ಗೂ ಸೇರಿ ಕೊಟ್ಟಿದ್ರು, ಬಟ್ ನಾವು ಅಲ್ಲಿ ತುಂಬ ನಾಯಿಗಳೆಲ್ಲ ಇದ್ವು. ಪಾಪ ಅವು ಯಾವತ್ತು ಊಟ ಮಾಡಿದ್ವು ಏನೋ, ಅಂದರೆ ಬೀದಿ ನಾಯಿಗಳು ಎಲ್ಲನೂ ಹಾಕ್ಬಿಟ್ವಿ. ಸೊ ಅದು ಊಟ ಮಾಡಿತು. ಅದಾದಮೇಲೆ ನಾವು ಅಲ್ಲಿಂದ ಹೊರಟ್ವಿ. ಏನಂತಂದರೆ ನಮಗೆ ಆಲ್ಮೋಸ್ಟ್ 11 ಗಂಟೆ ತೋರಿಸ್ತಾ ಇತ್ತು ಬೆಂಗಳೂರು ರೀಚ್ ಆಗೋದು. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಹೊರಟಿದ್ದೆ ಲೇಟ್ ಆಗಿಬಿಟ್ಟಿತ್ತು. ಸೊ ಏನಂತ ನನ್ನ ತಮ್ಮ ನಾನು ಜರ್ನಿ ಸಖತ್ತಾಗಿರುತ್ತೆ ನಮ್ಮಿಬ್ರದ್ದು ಕಾಂಬೋ ಚೆನ್ನಾಗಿದೆ. ನಾವೆಷ್ಟು ಹೊಡೆದಾಡ್ತೀವೋ ಅಷ್ಟೇ ಪ್ರೀತಿ ಮಾಡ್ತೀವಿ. ಸೊ ಈ ವಿಡಿಯೋನ ನೋಡಿ ನಮ್ಮನ್ನು ಜಡ್ಜ್ ಮಾಡಬೇಡಿ, because ಅವನು ಅಂದರೆ ನಂಗೆ ತುಂಬ ಇಷ್ಟ, ಅವನಿಗೂ ನಾನಂದರೆ ಇಷ್ಟನೇ. ಸೊ ಎಲ್ಲರೂ ಹೊರಟ್ರೂ ಅಷ್ಟೇ, ಇಬ್ಬರೂ ಒಟ್ಟಿಗೆ ಹೋಗೋದು. ಈವನ್ ಬೆಂಗಳೂರಲ್ಲೂ ಅಷ್ಟೇ, ನನ್ನ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾನೆ. ಶಾಪಿಂಗ್ ಇರ್ಬೋದು, ಅಥವಾ ಅವನೆಲ್ಲಿಗಾರು ಹೋದರೆ ನನ್ನ ಕರೀತಾನೆ, ನಾನೆಲ್ಲಿಗಾರು ಹೋಗ್ಬೇಕಂದ್ರೆ ನಂಗೆ ಅವನೇ ಬೇಕು. ಸೊ ಆ ಥರ ಇಬ್ಬರ ಮಧ್ಯೆ ಸಿಕ್ಕಾಪಟ್ಟೆ ಪ್ರೀತಿ ಇದೆ.
ಬಸ್ ಬಸ್ ಎರಡು. ಹಾಂ.
ತಿರುಮಲ ಬೆಲ್ಲದ ಚಹಾ.
ಆ್ಯಕ್ಚುಲಿ ನಾವು ಊಟ ಮಾಡೋದು ಬೇಡ ಅಂದ್ಕೊಂಡಿದ್ವಿ, because ಮಧ್ಯಾಹ್ನ ಊಟನೇ ಒಂದು 6 PM ಹಂಗೆ ಮಾಡಿದ್ವಿ. ಬಟ್ ಏನು ಮಾಡೋದು, ಮತ್ತೆ ಹೊಟ್ಟೆ ಹಸಿದ್ರೆ ಪಾಪ ಅವನಿಗೆ ಹೊಟ್ಟೆ ಹಸುತ್ತೆ ಅಂತ ಹೇಳಿದೆ. ಸೊ ಹಂಗಾಗಿ ಚಿಕನ್ ಬಿರಿಯಾನಿ ತಿನ್ನೋಣ ಅಂತ ಹೇಳಿ ಹೋಟೆಲ್ಸ್ ಹುಡುಕ್ತಾನೆ ಇದ್ವಿ. ಸೊ ಫೈನಲಿ ಒಂದು ಹೋಟೆಲ್ ಸಿಕ್ತು. ಅಂದರೆ ನಮಗೆ ಚಿಕ್ಕ ಹೋಟೆಲ್ ಬೇಕಿತ್ತು, ಸೊ ಅದು ಫೈನಲಿ ಸಿಕ್ತು. ಹಾಗಾಗಿ ಊಟ ಮಾಡಿಕೊಂಡು ಮತ್ತೆ ಬೆಂಗಳೂರಿಗೆ ಹೋಗೋಣ ಅಂದರೆ ರೆಡಿ ಆದ್ವಿ. ಏನಂತ ನಾವು ತುಂಬ ಬ್ರೇಕು ತೊಗೊಳ್ಳಿಲ್ಲ, ಲೈಕ್ ಸ್ವಲ್ಪ ಸ್ವಲ್ಪ ಮಾತ್ರನೇ. ಸೊ ಬೆಂಗಳೂರು ರೀಚ್ ಆದ್ವಿ.
ಗೈಸ್, ನಾವು ಬೆಂಗಳೂರು ಎಂಟರ್ ಆಗಿದ್ದೀವಿ. ಸೊ ಇವಾಗ ಟೈಮ್ ಬಂದು 11 ಗಂಟೆ. ನಾವು ಹೊರಟಾಗ ಮೇ ಬಿ 4 ಗಂಟೆ ಆಗಿತ್ತು ಅನ್ಸುತ್ತೆ. ಲೈಕ್ ಊಟದ ಬ್ರೇಕ್, ತಿಂಡಿ ಬ್ರೇಕ್, ಮತ್ತೆ ಊಟದ ಬ್ರೇಕ್ ಎಲ್ಲ ಸೇರ್ಕೊಂಡು ಇಷ್ಟೊತ್ತಾಗಿದೆ. ಸೊ ಫೈನಲಿ ರೀಚ್ ಆಗಿದ್ದೀವಿ. ಇವಾಗ ನೈಸ್ ರೋಡ್ ಎಂಟ್ರಿ ಆಗಿಬಿಟ್ರೆ ನಮ್ಮದು ಡೆಸ್ಟಿನೇಷನ್ ರೀಚ್ ಆದಂಗೆ. ಏನಂದರೆ ನಮ್ಮಿಬ್ರು ಜಗಳ ನೋಡಿಕೊಂಡು ನಮ್ಮನ್ನು ಜಡ್ಜ್ ಮಾಡಬೇಡಿ. ನಾವು ಈ ಥರ ಸಾವಿರ ಅಲ್ಲ ಲಕ್ಷ ಸರಿ ಜಗಳ ಆಡಿದ್ದೀವಿ.
ಮರ್ಯಾದೆ ಇಲ್ಲ ನಿನಗೆ. ಹೌದು, ನಿನ್ನಿಂದ ಆಗಿದ್ದು, ನನ್ನಿಂದ ಆಯ್ತು, ನಿಂಗಿತ್ತು ತಾನೇ.
ಇವನಿಗೆ ಸ್ವಲ್ಪ ಮೆಚುರಿಟಿ ಕಡಿಮೆ ಇದೆ, ನಂದು ಓಕೆ. ನಾ ಎಷ್ಟು ಅವನಿಗೆ ತಿಳಿಸಿ ಹೇಳ್ತಾ ಇದ್ದೀನಿ, ನಾವು ಬೆಂಗಳೂರಿಗೆ ಹೋಗ್ಬೇಕು, ಪ್ಲೀಸ್ ಬೇಗ ಹೊರಡೋಣ ಬೇಗ ಹೊರಡೋಣ ಅಂದ್ರೂ ಅವನಿಗೇನು ಇಲ್ಲ.
ಮುಚ್ಕೊಂಡಿದೆ ಅಕ್ಕ ಆಗಿ ನಿನಗೆ ಸ್ಯಾಕ್ರಿಫೈಸೇ ಇಲ್ಲ
ಸೊ ಹಂಗಾಗಿ ಲೇಟ್ ಆಯ್ತು ಅಷ್ಟೇ.
ನಿಂಗೆ.
ಬಟ್ ಆ ಜಗಳ ನೋಡಿ ನಮ್ಮನ್ನ ಜಡ್ಜ್ ಮಾಡಬೇಡಿ, ನಾವಿಬ್ರು ತುಂಬ ಕ್ಲೋಸ್ ಇದ್ದೀವಿ.
ಸೊ ಅಷ್ಟೇ ಗೈಸ್, ಇವತ್ತಿನ ಬ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you so much, have a nice day. ಮತ್ತೊಂದು ಜಗಳ ಜೊತೆ ಮತ್ತೆ ಬರಲ್ಲ ಸದ್ಯಕ್ಕೆ, because ಅದು ಜಗಳ ಆಗೋದು ತುಂಬ ರೇರಲ್ಲಿ ರೇರೆಸ್ಟ್, ಯಾವಾಗೋ ಒಂದ್ಸರಿ ಆಗುತ್ತೆ. ಬಟ್ ಅದು ಜಗಳ ಆದಾಗ ತುಂಬ ಪೀಕಿಗೆ ಹೋಗಿರುತ್ತೆ. ಸೊ ಅಷ್ಟೇ, ನಾನು ಜಗಳ ಮಾಡಲ್ಲ, ಜಗಳ ಮಾಡೋದಲ್ಲ ಇವನೇನೆ. ಈಗ ಹೋಗ್ತಾ ನಾನು ಅದನ್ನು ರಿಂಗ್ ವಾಪಸ್ ಇಸ್ಕೋಬೇಕು, because ಅವನು ಪ್ರಾಮಿಸ್ ಮಾಡಿದ್ದಾನೆ ಅದನ್ನು ಕೊಡ್ತೀನಿ ಅಂತೇಳಿ. ಅಷ್ಟೇ ಗೈಸ್ ಇವತ್ತಿನ vlog. Thank you so much, have a nice day, bye, see you. ತುಂಬ ಸುಸ್ತಾಗಿದೆ. ಯೂಶ್ವಲ್ ಆಗಿ ಕಾರಲ್ಲಿ ಬರ್ತಾ ತುಂಬ ಸುಸ್ತಾಗ್ತಾಯಿತ್ತು, ಬಟ್ ಇವತ್ತು ಫ್ರಂಟ್ ಸೀಟಲ್ಲಿ ನಂಗೆ ಸಿಕ್ಕಿರೋದ್ರಿಂದ ಅಷ್ಟೊಂದು ಸುಸ್ತಿಲ್ಲ. ಮತ್ತು ತಲೆನೋವಿಲ್ಲ.
ಈ ಕಾರಾಗ ಏನು ಸುಸ್ತಾಗಲ್ಲ, ಇದು SUV.
SUV ಕಾರಲ್ಲ, ಫಾರ್ಚುನರಲ್ಲೇ ನಂಗೆ ಸುಸ್ತಾಗುತ್ತೆ, ಯಾಕೆಂದರೆ ಹಿಂದೆ ಕೂತ್ರೆ.
ಫಾರ್ಚುನರ್
ಸೊ ಅಷ್ಟೇ guys, bye.
ಆಯ್ತು, ಹೋಗೋಣ.
So guys, finally ನಾವು ಬೆಂಗಳೂರಿಗೆ ರೀಚ್ ಆಗಿದ್ದೀವಿ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ, ಯಾಕೆ ಅಂತಂದರೆ ಇವತ್ತು ಸಂಡೇ ಬೇರೆ, ಸೊ ಎಲ್ಲರೂ ವಾಪಸ್ ಬರ್ತಿದ್ದಾರೆ ಅಲ್ವಾ, ಅದಕ್ಕೋಸ್ಕರ ಅನಿಸುತ್ತೆ, ನನಗೂ ಗೊತ್ತಿಲ್ಲ. ಬಟ್ ಬೆಂಗಳೂರು ರೀಚ್ ಆಗಿದ್ದೀವಿ, ಇಲ್ಲಿ ಟ್ರಾಫಿಕ್ ಸ್ಟಾರ್ಟ್ ಆಗಿದೆ. ಏನಂದರೆ ಇವನಿಂದಾನೇ ಎಲ್ಲ ಲೇಟ್ ಆಗಿದ್ದು, because
ಮತ್ತೇನಿಲ್ಲ, ಹಿಂಗೆಲ್ಲ ಆದ್ರೆ ನಿಂದಾಗಿದೆ, ತನ್ನಿಂದ ಅಲ್ಲ.
ನಾನು ಅವನಿಗೆ ಹೇಳ್ತಾನೆ ಇದ್ದೆ, ನಾವು ಹೋಗೋದು ತುಂಬ ಅಂದರೆ 6 to 7 hours ಬೇಕಾಗುತ್ತೆ, ಸೊ ನಾವು ಬೇಗ ಹೋಗಬೇಕು ಅಂತ. ಅದನ್ನು ಅರ್ಥನೇ ಮಾಡ್ಕೊಳ್ಳಿಲ್ಲ. ಅದು ಒಂದು 1 ಗ್ರಾಮ್ ಉಂಗುರಕ್ಕೋಸ್ಕರ,
ನಿಂಗಿತ್ತು ತಾನೆ ಅವೇರ್ನೆಸ್ಸು, ನಿಂಗೆ ಏಜ್ ಆಗಿದ್ಕಿಂತ ಈಗ ನನ್ಕಿಂತ ನಿಂಗ್ ತಲೆ ಇಲ್ವಾ?
1 ಗ್ರಾಮ್ ಉಂಗುರಕ್ಕೋಸ್ಕರ ಇಷ್ಟು ಲೇಟ್ ಆಯಿತು. ನಾವು ಇವಾಗ ಆಲ್ಮೋಸ್ಟ್ ರೀಚ್ ಆಗೋದು 12 ಆಗುತ್ತೆ, ಅಂದರೆ ಮನೆ ರೀಚ್ ಆಗೋದಿಲ್ಲ. ಸೊ ಇವತ್ತಿನ ವ್ಲಾಗ್ ಇಷ್ಟ ಗೈಸ್. ಏನಂತಂದರೆ ಸೊ ಇವತ್ತಿನ ವ್ಲಾಗ್ ಇಷ್ಟ ಗೈಸ್, ಇನ್ನೇನಿಲ್ಲ. ಆ್ಯಕ್ಚುಲಿ ತುಂಬ ಸುಸ್ತಾಗಿದೆ, ಬಟ್ ಆ ಬೇರೆ ಕಾರಲ್ಲಿ ಬಂದಿದ್ರೆ ಹಿಂದೆ ಕೂತ್ಕೊತಾ ಇದ್ದೆ, ಸೊ ಇನ್ನು ತಲೆನೋವೆಲ್ಲ ಬಂದಿರೋದು. ಇಲ್ಲಿ ಫ್ರಂಟ್ ಸೀಟಲ್ಲೇ ಕೂತಿರೋದ್ರಿಂದ ಅಷ್ಟೇನಾಗಿಲ್ಲ. ಏನಂದರೆ ನಾವು ಸ್ವಲ್ಪ ಊಟದ ಬ್ರೇಕ್, ಆಮೇಲೆ ಮಧ್ಯಾಹ್ನ ಊಟದ ಬ್ರೇಕ್, ಮಧ್ಯಾಹ್ನ ಊಟ ಮನೆಯಿಂದನೇ ಅಮ್ಮ ಮತ್ತು ನನ್ನ ತಂಗಿ ಪ್ಯಾಕ್ ಮಾಡಿ ಕೊಟ್ಟಿದ್ರು. ಮೀನು ಸಾರು, ಏನದು ಫಿಶ್ ಫ್ರೈ ಎಲ್ಲ, ರೊಟ್ಟಿ ಎಲ್ಲ ಕೊಟ್ಟಿದ್ರು. ಸೊ ಅಲ್ಲೇ ಊಟ, ಒಳ್ಳೆ ಊಟ ಆಯಿತು. ನೈಟ್ ಆಚೆ ಕಡೆ ತಿಂದ್ವಿ, ಚಿಕನ್ ಬಿರಿಯಾನಿ ತಿಂದ್ವಿ. ಸಂಜೆ ಮತ್ತೆ ಟೀಗಂತ ಹಾಕಿದ್ವಿ. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಇವಾಗ ಆಲ್ಮೋಸ್ಟ್ 12 ಆಗುತ್ತೆ ರೀಚ್ ಆಗೋದು, because ಇಲ್ಲಿ ಟ್ರಾಫಿಕ್ ಇದೆ. ತುಂಬ ಏನು ದೂರ ಇಲ್ಲ, ಸ್ವಲ್ಪ ಇಷ್ಟು ದೂರದಲ್ಲಿ ಟ್ರಾಫಿಕ್ ಇದೆ, ಅದೇ ಮೂವ್ ಆಗ್ತಾ ಇಲ್ಲ. ಈ ವಾಚಿಗೆ ಇನ್ನೂ ಹಾಕ್ಸೇ ಇಲ್ಲ ನಾನು, ಅದೇನದು ಹಾಕ್ಸ್ಬೇಕು. ತುಂಬ ಟಯರ್ಡ್ ಆಗಿದೆ. ನಾಳೆ ಬೆಳಗ್ಗೆ ಬೇರೆ ಆಫೀಸ್ಗೆ ಹೋಗ್ಬೇಕು ನಾನು ಮಂಡೇ. ಸೊ ಅಷ್ಟೆಲ್ಲ ಹೊಡೆದಾಟ ಬಡ್ದಾಟ ಆದ್ರೂ ನಾವು ಬೆಂಗಳೂರು ಬಂದು ರೀಚ್ ಆಗಿದ್ದೀವಿ ಲಕ್ಕಿಲಿ. Because ನಾನು ಟ್ರೈನ್ ಟಿಕೆಟ್ ಆಗಿರಲಿಲ್ಲ, ಹೋಗೋದಿದ್ರೆ ಜನ್ರಲಿಗೆ ಹೋಗ್ಬೇಕಿತ್ತಷ್ಟೇ. ಜನ್ರಲಿಗೆ ಹೋಗೋಕ್ಕಂತೂ ಸಾಧ್ಯನೇ ಇಲ್ಲ, because ಜನ್ರಲಿಗೆ ಬಂದ್ಬಿಟ್ಟು ಇಲ್ಲಿ ಮತ್ತೆ ಬಂದು ಏನು ಮಾಡಲಿಕ್ಕಾಗಲ್ಲ. ಸೊ ಇವತ್ತಿನ ವ್ಲಾಗ್ ಇಷ್ಟ guys. Thank you so much, have a nice day, bye, see you tomorrow. Okay, bye. So ಇವನು ನಿಮಗೆ ಬಾಯ್ ಸಾರಿ ಕೇಳೋ.
ಓಕೆ ಗಾಯ್ಸ್, ಬಾಯ್. ಅಕ್ಕ ತಮ್ಮ ಅಂದ್ರೆ ಜಗಳ ಇದೆ. ಸೊ ಜಗಳ ಇಲ್ಲ ಅಂದ್ರೆ ನಿಮ್ಮಲ್ಲಿ ಬಾಂಡಿಂಗ್ ಇಲ್ಲ ಅಂತ ಅರ್ಥ, ಅಕಾರ್ಡಿಂಗ್ ಟು ಸೈನ್ಸ್. ಸೊ ಜಗಳ ಇಲ್ಲ ಅಂದ್ರೆ ನಿಮ್ಮ ಫ್ರೆಂಡ್ಶಿಪ್ ಆಗ್ಲಿ, ನಿಮ್ಮ ಗೆಳೆತನ ಆಗ್ಲಿ ಯಾವತ್ತೂ ಹಾಳು ಮಾಡಬಾರ್ದು.
ಸೊ ಅಲ್ಲಿಂದ ಅಲ್ಲಿಗೆ ಮರಿಬೇಕು, ದೊಡ್ಡವರಾಗ್ಲಿ ಸಣ್ಣವರಾಗ್ಲಿ. ಇಲ್ಲ ಅಂದ್ರೆ ಅದು ಹೇಳ್ತಾರಲ್ಲ, ದೂರ ಆಗ್ತೀವಿ. ಸೊ ಸಂಬಂಧಗಳು ಮತ್ತೆ ಹೋಗುತ್ತೆ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friends, bye.
Okay, bye guys. ನಾನು ಜಡೆ ಹಾಕೊಂಡಿದ್ದೀನಿ ನೋಡಿ, because travel ಮಾಡ್ತಿದ್ದೀನಲ್ವಾ, ಸೊ ಹಾಗಾಗಿ. ಬಾಯ್.
ಇದ್ದು.
ಆ್ಯಕ್ಚುಲಿ ಇದು ತುಂಬ ಸೀರಿಯಸ್ ವ್ಲಾಗ್ ಏನಲ್ಲ ಗೈಸ್, because ಏನಕ್ಕೆ ನೀವು ಜಗಳ ನೋಡಿ ತುಂಬ ಸೀರಿಯಸ್ ಜಗಳ ಅಂತ ಅನ್ಕೋಬೇಡಿ. ಇದು ಸೀರಿಯಸ್ಸೇ ಅಲ್ಲ, ಈ ಥರ ತುಂಬ ಸರಿ ಆಗಿದೆ. ಬಟ್ ನನಗೆ ಅವನು ಅಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಮಗೆ ವಯಸ್ಸಾಗಿದೆ ಅಷ್ಟೇ, ಬಟ್ ನಮ್ಮ ಜಗಳಕ್ಕೆ ವಯಸ್ಸಾಗಿಲ್ಲ. ಚಿಕ್ಕವರಿಂದಲೂ ಇದೇ ಥರ ಜಗಳ ಆಡ್ಕೊಂಡೇ ಬರ್ತಾ ಇದ್ದೀವಿ. ಬಟ್ ಈ ಜಗಳಕ್ಕೆ ಹ್ಯಾಪಿ ಎಂಡಿಂಗ್ ಆಗಿದೆ. ಸೊ ಫೈನಲಿ ಇಬ್ಬರು ಸೇಫಾಗಿ ಬಂದ್ಬಿಟ್ಟು ಬೆಂಗಳೂರು ತಲುಪಿದ್ದೀವಿ. ತುಂಬ ಮನೆಯಿಂದ ಕಾಲ್ ಮಾಡ್ತಾಯಿದ್ರು, ರೀಚ್ ಆದ್ರಾ, ರೀಚ್ ಆದ್ರಾ, ಮತ್ತೆ ಜಗಳ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ ಅಂತೇಳಿ. ಸೊ ಹಂಗೆ ನಾವು, ನನಗೂ ಅವನಂದರೆ ತುಂಬ ಇಷ್ಟ, ಅವನಿಗೂ ನನ್ನಂದರೆ ತುಂಬ ಇಷ್ಟ. ಎಲ್ಲೂ ನಾನು ಅವನ್ನ ಬಿಟ್ಕೊಡಲ್ಲ. ಅವನಂತೂ ನನ್ನ 1% ಅಲ್ಲ, 0% ಬಿಟ್ಕೊಡಲ್ಲ. ತುಂಬ ಪ್ರೊಟೆಕ್ಟ್ ಮಾಡ್ತಾನೆ. ತುಂಬ ಪ್ರೊಟೆಕ್ಟಿವ್ ನೇಚರ್ ಇದೆ ನನ್ನ ತಮ್ಮಂಗೆ. ಸೊ ಲಕ್ಕಿ ಅನ್ಕೋಬೋದು ಅಂತ ಅನ್ಕೋಬೋದು ನಾನು, ಅವ್ನು ನನಗೆ ಸಿಕ್ಕಿರೋದು. ಸೊ ಇಷ್ಟೇ ಗೈಸ್. ಏನಂತಂದರೆ ಇದು ಒಂದು ಚಿಕ್ಕ ಉಂಗುರಕ್ಕೋಸ್ಕರ ಸ್ಟಾರ್ಟ್ ಆಗಿದ್ದು. ಅದೇನಂದರೆ ತುಂಬ ಫನ್ನಿ ಫನ್ನಿ ಆಗಿತ್ತು ಜಗಳ, ತುಂಬ ಸೀರಿಯಸ್ ಏನಿರಲಿಲ್ಲ. ಬಟ್ ನಿಮಗೆ ಮೇ ಬಿ ಅದು ಸೀರಿಯಸ್ ಅಂತ ಅನಿಸ್ಬೋದು. ಸೀರಿಯಸ್ ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ. Thank you guys, have a nice day, bye. ಮತ್ತೆ ಸಿಗೋಣ ನಾಳೆ.